Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಕ್ರೈಸ್ತರೆನಿಸಿಕೊಳ್ಳುವವರೆಲ್ಲರೂ ನಮ್ಮವರಲ್ಲ. ಇಂದಿನ ವಾಚನದಲ್ಲಿ ಮತ್ತು ಶುಭ ಸಂದೇಶದಲ್ಲಿ ಸಂತ ಯೊವಾನ್ನರು ಯೇಸುಕ್ರಿಸ್ತರು ಯಾರಾಗಿದ್ದಾರೆ, ಯಾಕೆ ಅವರು ಧರೆಗೆ ಬಂದರು, ಕ್ರೈಸ್ತ ವಿರೋಧಿಗಳು ಮತ್ತು ನೈಜ ಕ್ರೈಸ್ತರು ಯಾರು ಎಂದು ಸ್ಪಷ್ಟಪಡಿಸುತ್ತಾರೆ. ಯೇಸುಕ್ರಿಸ್ತರು ದಿವ್ಯವಾಣಿ, ಸಜೀವ, ಜಗಜ್ಯೋತಿ, ಸೃಷ್ಟಿಕರ್ತ, ರಕ್ಷಕ, ದೇವರ ಅನುಗ್ರಹ, ಸ್ವತಃ ದೇವರಾಗಿದ್ದಾರೆ ಎಂಬುದಾಗಿ ಸ್ಪಷ್ಟವಾಗಿ ಹೇಳುತ್ತಾರೆ. ಆದಿಯಲ್ಲಿ ದಿವ್ಯವಾಣಿ ಎಂಬುವರಿದ್ದರು, ಅವರು ದೇವರೊಂದಿಗೆ ಇದ್ದರು, ಅವರೇ ದೇವರಾಗಿದ್ದರು. ಆ ದಿವ್ಯವಾಣಿ ಮನುಷ್ಯರಾದರು, ಅವರು ನಮ್ಮೊಡನೆ ವಾಸ ಮಾಡಿದರು. ಪ್ರಿಯರೇ, ಯೇಸು ಕ್ರಿಸ್ತರೇ ದಿವ್ಯವಾಣಿಯಾಗಿದ್ದಾರೆ. ಅವರು ಮನುಷ್ಯರಾಗಿ ನಮ್ಮೆಲ್ಲರನ್ನು ನಿತ್ಯ ಜೀವಕ್ಕೆ ಬಾಧ್ಯಸ್ಥರನ್ನಾಗಿಸಲು ಬಂದವರಾಗಿದ್ದಾರೆ. ಯೇಸುವಲ್ಲಿ ಸಜೀವವಿತ್ತು. ಪಾಪದ ಮೂಲಕ ಸತ್ತಂತ ನಮ್ಮ ಆತ್ಮಕ್ಕೆ ಬೇಕಾದ ಜೀವ, ನಮ್ಮ ಆತ್ಮಕ್ಕೆ ಬೇಕಾದ ರಕ್ಷಣೆ ಅವರಲ್ಲಿತ್ತು. ಅವರೇ ನಮ್ಮ ರಕ್ಷಕರಾಗಿದ್ದಾರೆ. ಕತ್ತಲಲ್ಲಿ ಬೆಳಗುವ ಜ್ಯೋತಿ, ಮಾನವ ಜನಾಂಗವನ್ನು ಬೆಳಗಿಸುವ ಜಗಜ್ಯೋತಿ ಯೇಸು ಕ್ರಿಸ್ತರಾಗಿದ್ದಾರೆ. ಕತ್ತಲಿಗಾದರೂ ಅದನ್ನು ನಿಗ್ರಹಿಸಲಾಗಲಿಲ್ಲ. ಸೈತಾನನ ವಂಚನೆಯ ಮೂಲಕ ಆದಾಮನಲ್ಲಿ ನಾವೆಲ್ಲರೂ ಕತ್ತಲೆಯ ಸಾಮ್ರಾಜ್ಯಕ್ಕೆ ಸೇರಿದ್ದೆವು. ಆದರೆ ಜಗಜ್ಯೋತಿ ಯೇಸು ಕ್ರಿಸ್ತರ ಆಗಮನದ ಮೂಲಕ ಕ್ರಿಸ್ತನಲ್ಲಿ ಬೆಳಕಿನ ಸಾಮ್ರಾಜ್ಯಕ್ಕೆ ಸೇರುವ ಅವಕಾಶ ನಮ್ಮೆಲ್ಲರಿಗೂ ಲಭಿಸಿತ್ತು. ಪಾಪಕ್ಕೆ, ಮರಣಕ್ಕೆ, ನರಕಕ್ಕೆ, ಸೈತಾನನಿಗೆ, ಕತ್ತಲೆಗೆ ಸಂಬಂಧಪಟ್ಟ ಎಲ್ಲವುಗಳ ಮೇಲೆ ಯೇಸು ಕ್ರಿಸ್ತರು ತಮ್ಮ ಯಾತನೆ, ಮರಣ, ಪುನರುತ್ಥಾನದ ಮೂಲಕ ಜಯಗಳಿಸಿದ ದೇವರಾಗಿದ್ದಾರೆ. ಜಯಗಳಿಸಿದವರು ಅವರೊಬ್ಬರೇ ಆಗಿದ್ದಾರೆ. ಆದ್ದರಿಂದ ಪ್ರಿಯರೇ, ಅವರಲ್ಲಿ ವಿಶ್ವಾಸಿಸುವ, ಅವರನ್ನು ಬರಮಾಡುವ, ಸ್ವೀಕಾರ ಮಾಡುವ ಪ್ರತಿಯೊಬ್ಬರಿಗೂ ದೇವರಿಂದ ಜನಿಸುವ, ದೇವರ ಮಕ್ಕಳಾಗುವ ಹಕ್ಕು ಅವರೇ ನೀಡಿದ್ದಾರೆ. ಕತ್ತಲೆಗೆ ಸಂಬಂಧಪಟ್ಟ ಎಲ್ಲವುಗಳಿಂದ ಜಯಶಾಲಿಗಳಾಗುವ ಕೃಪೆ ಕೂಡ ಅವರು ನೀಡಿದ್ದಾರೆ. ಆದರೆ ಪ್ರಿಯರೇ, ಪ್ರತಿಯೊಬ್ಬರೂ ಕ್ರೈಸ್ತರಾಗಿಲ್ಲ, ಪ್ರತಿಯೊಬ್ಬರೂ ನಮ್ಮವರಲ್ಲ, ಕ್ರೈಸ್ತರಲ್ಲ ಅಂತ ಇಂದು ಸಂತ ಯೊವಾನ್ನರು ಹೇಳ್ತಾರೆ. ಯೇಸು ಕ್ರಿಸ್ತರು ಪುನರಾಗಮಿಸುವಾಗ ಅಂತಿಮ ಕಾಲದಲ್ಲಿ, ಈ ಒಂದು ಕಾಲದಲ್ಲಿ ನಾವಿದ್ದೇವೆ. ಅನೇಕ ಕ್ರೈಸ್ತ ವಿರೋಧಿಗಳು ತಲೆದೋರಿದ್ದಾರೆ. ಕೇವಲ ಕ್ರೈಸ್ತ ವಿರೋಧಿ ಅಂತ ಹೇಳ್ತಾ ಇಲ್ಲ, ಕ್ರೈಸ್ತ ವಿರೋಧಿಗಳು ಅಂದರೆ ಯಾರು ಯೇಸು ಕ್ರಿಸ್ತನಲ್ಲಿ ವಿಶ್ವಾಸ ಇಡದೆ ಕ್ರೈಸ್ತರೆಂಬ ಹೆಸರು ಪಡೆದಿದ್ದಾರೆ, ಆದರೆ ಯೇಸು ಕ್ರಿಸ್ತರನ್ನು ರಿಜೆಕ್ಟ್ ಮಾಡಿದ್ದಾರೆ. ಯೇಸು ಕ್ರಿಸ್ತರನ್ನು ಅವರು ಅಂಗೀಕರಿಸಲಿಲ್ಲ. ಕ್ರಿಸ್ತನ ಯೇಸುವಿನ ಹೆಸರು ಹೇಳ್ತಾರೆ, ನಾನು ಕ್ರೈಸ್ತ ಅಂತ ಹೇಳ್ತಾರೆ, ಆದರೆ ಯೇಸು ಕ್ರಿಸ್ತರನ್ನು ಅವರು ಸ್ವೀಕಾರ ಮಾಡಿಲ್ಲ, ಅವರ ವಾಕ್ಯವನ್ನು ಅವರು ಸ್ವೀಕಾರ ಮಾಡ್ತಾ ಇಲ್ಲ. ಯೇಸು ಹೆಸರು ಹೇಳಿನೇ ಅನೇಕರು ಸತ್ಯವನ್ನೇ ಕಲಬೆರಕೆ ಮಾಡುವ, ವಿರೋಧಿಸುವ ಸುಳ್ಳು ಪ್ರವಾದಿಗಳು ತಲೆದೋರಿದ್ದಾರೆ, ವಂಚಿಸುತ್ತಿದ್ದಾರೆ. ಅವರು ಒಳ್ಳೆಯದು ಮಾಡು, ಸ್ವರ್ಗ ಸಿಗುತ್ತೆ ಅಂತ ಹೇಳ್ತಾರೆ. ಒಳ್ಳೆಯದು ಮಾಡುವ ಪ್ರತಿಯೊಬ್ಬನಿಗೂ ಸ್ವರ್ಗ ಸಿಗೋದಾದರೆ ಯಾಕೆ ಯೇಸು ಕ್ರಿಸ್ತರು ಮನುಷ್ಯನಾಗಿ ಬಂದು ನಮ್ಮೆಲ್ಲರ ಪಾಪಗಳಿಗಾಗಿ ಸಾಯಬೇಕಾಗಿತ್ತು? ಪ್ರಿಯರೇ, ಯೇಸು ಕ್ರಿಸ್ತರ ಆತ್ಮ ನಮ್ಮಲ್ಲಿದ್ದರೆ ಮಾತ್ರ ನಾವು ಯೇಸು ಕ್ರಿಸ್ತರಿಗೆ, ಕ್ರಿಸ್ತ ಯೇಸುವಿಗೆ ಸೇರಿದವರು. ಸತ್ಯದಲ್ಲಿ ಬದುಕಲು ನಮ್ಮಿಂದ ಆಗುತ್ತೆ ಮತ್ತು ಸುಳ್ಳನ್ನು ತ್ಯಜಿಸಲು ನಮ್ಮಿಂದ ಆಗುತ್ತೆ. ಅವರಿಂದ ಮಾತ್ರ ನಾವು ನೀತಿವಂತರಾಗುವುದು ಮತ್ತು ಸ್ವರ್ಗಕ್ಕೆ ಬಾಧ್ಯಸ್ಥರಾಗುವುದು. ಆಮೇನ್. Praise the Lord.